ನೋಡುವಂಥದ್ದು ಕಾಣುತ್ತೆ. ಎದೆ ಬಡಿದುಕೊಳ್ತಾರಂತೆ, ಎದೆ ಬಡಿದುಕೊಳ್ಳುವಂಥದ್ದು ಆಗುತ್ತೆ ಪ್ರಿಯರಾದ ದೇವರ ಮಕ್ಕಳಿರ. ಅದು ಎರಡನೇ ಆಗಮನ. ಈ ಎರಡನೇ ಆಗಮನದಲ್ಲಿ ನಡೆಯುವಂಥ ಘಟನೆಗಳು. ಇನ್ನೊಂದು ವಚನವನ್ನು ಕೂಡ ನೋಡೋಣ. ಥೆಸಲೋನಿಕದವರಿಗೆ ಬರೆದ ಮೊದಲನೇ ಪತ್ರಿಕೆ, ಥೆಸಲೋನಿಕದವರಿಗೆ ಬರೆದ ಮೊದಲನೇ ಪತ್ರಿಕೆ ನಾಲ್ಕನೇ ಅಧ್ಯಾಯ ಹದಿಮೂರನೇ ವಚನದಿಂದ, ಸಹೋದರರೇ, ನಿದ್ರೆ ಹೋಗುವವರ ಗತಿ ಏನೆಂದು ನೀವು ತಿಳಿಯದೇ ಇದ್ದು ನಿರೀಕ್ಷೆ ಇಲ್ಲದವರಾದ ಇತರರಂತೆ ದುಃಖಿಸುವುದು ನಮ್ಮ ಮನಸ್ಸಿಗೆ ಒಪ್ಪುವುದಿಲ್ಲ. ಯೇಸು ಸತ್ತು ಜೀವಿತನಾಗಿ ಎದ್ದನೆಂದು ನಾವು ನಂಬಿದ ಮೇಲೆ ಅದರಂತೆ ಯೇಸುವಿನಲ್ಲಿದ್ದುಕೊಂಡು ನಿದ್ರೆ ಹೋಗುವವರನ್ನು ಸಹ ದೇವರು ಆತನೊಡನೆ ಕರೆದುಕೊಂಡು ಬರುವನೆಂದು ನಂಬಬೇಕಲ್ಲವೇ? ನಾವು ಕರ್ತನ ಮಾತಿನ ಆಧಾರದಿಂದ ನಿಮಗೆ ಹೇಳುವುದೇನೆಂದರೆ, ಕರ್ತನು ಪ್ರತ್ಯಕ್ಷನಾಗುವವರೆಗೂ ಜೀವದಿಂದುಳಿದಿರುವ ನಾವು ನಿದ್ರೆ ಹೋಗುವವರಿಗಿಂತ ಮುಂದಾಗುವುದೇ ಇಲ್ಲ. ಕರ್ತನು ತಾನೇ ಆಜ್ಞೆಘೋಷದೊಡನೆಯೂ ಪ್ರಧಾನ ದೂತನ ಶಬ್ದದೊಡನೆಯೂ ದೇವರ ತುತೂರಿಯ ಧ್ವನಿಯೊಡನೆಯೂ ಆಕಾಶದಿಂದ ಇಳಿದು ಬರುವನು. ಆಗ ಕ್ರಿಸ್ತನಲ್ಲಿರುವ ಸತ್ತವರು ಮೊದಲು ಎದ್ದು ಬರುವರು. ಆಮೇಲೆ ಜೀವದಿಂದುಳಿದಿರುವ ನಾವು ಅಂತರಿಕ್ಷದಲ್ಲಿ ಕರ್ತನನ್ನು ಎದುರುಗೊಳ್ಳುವುದಕ್ಕಾಗಿ ಅವರ ಸಂಗಡಲೇ ಮೇಘವಾಹನರಾಗಿ ಪಕ್ಕನೆ ಒಯ್ಯಲ್ಪಡುವೆವು. ಹೀಗಾಗಿ ನಾವು ಸದಾಕಾಲವು ಕರ್ತನ ಜೊತೆಯಲ್ಲಿ ಇರುವೆವು. ಆದ ಕಾರಣ ಈ ಮಾತುಗಳಿಂದ ಒಬ್ಬರನ್ನೊಬ್ಬರು ಸಂತೈಸಿರಿ. ಇವಾಗ ಮತ್ತಾಯನ ಬರೆದ ಸುವಾರ್ತೆಯಲ್ಲಿ ನೋಡಿದ್ದೇವೆ, ನಾಲ್ಕು ದಿಕ್ಕುಗಳಲ್ಲಿ ತನ್ನ ದೂತರನ್ನು ಕಳಿಸಿಕೊಡ್ತಾನಂತೆ. ನಾಲ್ಕು ದಿಕ್ಕುಗಳು, ನಾಲ್ಕು ದಿಕ್ಕುಗಳಂದರೆ ಎಲ್ಲೆಲ್ಲಿ ಭಕ್ತರಿದ್ದಾರೋ ಅವರೆಲ್ಲರನ್ನೂ ಕರೆದುಕೊಂಡು ಬರೋದಕ್ಕೆ ಯಾರನ್ನು ಕಳಿಸ್ಕೊಡ್ತಾರಂತೆ? ಎರಡನೇ ಆಗಮನದಲ್ಲಿ ದೂತರನ್ನು ಕಳಿಸ್ಕೊಡ್ತಾನೆ. ಅಂದರೆ Yesu Christ ರು ಎರಡನೇ ಆಗಮನ ಬರುತ್ತಲ್ವ, ಈ ಎರಡನೇ ಆಗಮನ ಬಂದಾಗ ನೀತಿವಂತರೆಲ್ಲ ಜೀವಿಸ್ತಾ ಇದ್ದಾರೋ ಅವರ ಬಳಿಗೆ ಹೋಗಿ ಈ ದೂತರು ಬಂದು ಕರ್ಕೊಂಡು ಹೋಗ್ತಾರೆ. ಎಲ್ಲಿ ಆಕಾಶದಲ್ಲಿ Yesu Christ ರು ಬರುವ ಅಂಥ ಸಮಯದಲ್ಲಿ ಕರ್ಕೊಂಡು ಹೋಗ್ತಾರೆ. ಆವಾಗ ಅನೀತಿವಂತರೆಲ್ಲರೂ ಏನಾಗ್ತಾರಂತ ನೋಡುವಾಗ ಬಿಡಲ್ಪಡ್ತಾರೆ. ಬಿಡಲ್ಪಟ್ಟಾಗ ಈ ಟೋಟಲ್ ಈ ಜಗತ್ತು ಸುಟ್ಟು ಬೂದಿ ಆಗುತ್ತೆ. ನೀತಿವಂತರು ಪರಲೋಕಕ್ಕೆ ಹೋಗ್ತಾರೆ, ಅನೀತಿವಂತರು ಬೆಂಕಿಯ ಕುಂಡಕ್ಕೆ ಹೋಗ್ತಾರೆ ಪ್ರಿಯರೇ. ಅದು ಕೊನೆ ದಿನದಲ್ಲಿ ನಡೆಯುವಂಥದ್ದು, ಅಂತ್ಯಕಾಲ. ಅಂದರೆ Yesu Christ ರು ಎರಡನೇ ಆಗಮನದಲ್ಲಿ ನಡೆಯುವಂಥದ್ದು ಕಾಣ್ತೀವಿ ಪ್ರಿಯರೇ. ಇದು ಎರಡನೇ ಆಗಮನದಲ್ಲಿ ನಡೆಯುವಂಥ ಒಂದು ಕಾರ್ಯಕ್ರಮ. ಈ ಎರಡನೇ ಆಗಮನದಲ್ಲಿ ಬರುವಂಥವ್ರು ಯಾರಪ್ಪ ಅಂತ ನೋಡುವಾಗ Yesu Christ ರು. Yesu Christ ರು ಏನಂತ ಕರೆಯಲ್ಪಡ್ತಾ ಇದ್ದಾರೆ ಅಂತ ನೋಡುವಾಗ ಮದಲಿಂಗನು.
ಈ ಮದಲಿಂಗನಿಗೋಸ್ಕರ ಯಾರು ಎದುರು ನೋಡಬೇಕು? ಮದಲಿಂಗನಿಗೋಸ್ಕರ ಯಾರು ಎದುರು ನೋಡುವವರು ಅಂತ ನೋಡುವಾಗ ಮದಲಗಿತ್ತಿಯಾಗಿರುವಂಥ ಕನ್ನಿಕೆ ಅಂದರೆ ಸಭೆ. ಸಭೆ ಯಾರಿಗೋಸ್ಕರ ಎದುರು ನೋಡಬೇಕು? ಸಭೆ ಎಂಬ ಕನ್ನಿಕೆ ಅಂದರೆ ಪರಿಶುದ್ಧರಾದಂಥ ಭಕ್ತರು ಯಾರಿಗೋಸ್ಕರ ಎದುರು ನೋಡಬೇಕು ಪ್ರಿಯರೇ? ಯೇಸು ಕ್ರಿಸ್ತರಿಗೋಸ್ಕರ ಎದುರು ನೋಡಬೇಕು. ಯೇಸು ಕ್ರಿಸ್ತರಿಗೋಸ್ಕರ ಎದುರು ನೋಡುತ್ತಾ, ಯೇಸು ಕ್ರಿಸ್ತರು ಏನೇನು ಹೇಳಿದ್ದಾರೋ ಆ ಕೆಲಸ ಮಾಡುತ್ತಾ ಈ ಲೋಕದಲ್ಲಿ ಬುದ್ಧಿವಂತರಾಗಿ ಜೀವಿಸಬೇಕು. ಅಂದರೆ ಬುದ್ಧಿವಂತರಾದಂಥ ಕನ್ಯಕೆಯರು ಅಂದರೆ ಭಕ್ತರು, ಸಭೆಯವರು, ಪ್ರಿಯರಾದ ದೇವರ ಮಕ್ಕಳಿರ, ದೇವರ ವಾಕ್ಯವೆಂಬ ಏನ್ರಿ ದೀಪವನ್ನು ಕೈಯಲ್ಲಿ ಹಿಡಿದುಕೊಂಡು, ಆನಂತರ ಎಣ್ಣೆ, ಎಣ್ಣೆ ಅಂದರೆ ಎಣ್ಣೆ ಅಂದರೆ ದೇವರು ನೇಮಿಸಿರುವಂಥ ಕೆಲಸವನ್ನು, ಅಂದರೆ ವಾಕ್ಯದ ಪ್ರಕಾರ ಕೆಲಸವನ್ನು ಮಾಡುವಂಥದ್ದು ಪ್ರಿಯರೇ. ವಾಕ್ಯದ ಪ್ರಕಾರ ಕೆಲಸವನ್ನು ಮಾಡುವಂಥದ್ದು, ವಾಕ್ಯದ ಪ್ರಕಾರ ಕೆಲಸವನ್ನು ಮಾಡುವಂಥದ್ದು. ವಾಕ್ಯದ ಪ್ರಕಾರ ಕೆಲಸವನ್ನು ಯಾರು ಮಾಡ್ತಾರೆ ಅಂತ ನೋಡುವಾಗ ಬುದ್ಧಿವಂತೆಯರು. ಯಾರು ಮಾಡ್ತಾರೆ? ಬುದ್ಧಿವಂತೆಯರಾದ ಕನ್ಯೆಯರು, ಅಂದರೆ ಸಭೆಯವರು, ಭಕ್ತರು, ನಿಜವಾದ ಕ್ರೈಸ್ತರು. ಈ ನಿಜವಾದ ಕ್ರೈಸ್ತರು ಒಂದನೇ ಶತಮಾನದಲ್ಲಿ ಏನ್ರಿ ಯೇಸು ಕ್ರಿಸ್ತರ ಮೂಲಕ ಅಪೋಸ್ತಲರು, ಅಪೋಸ್ತಲರ ಮೂಲಕ ಅನೇಕ ಮಂದಿ ದೀಕ್ಷಾಸ್ನಾನ ಪಡ್ಕೊಳ್ತಾರೆ. ಅವರನ್ನು ಕ್ರೈಸ್ತರು ಎಂದು ಕರೆದಿದ್ದಾರೆ ಒಂದನೇ ಶತಮಾನದಲ್ಲಿ. ಕ್ರೈಸ್ತರು ಅಂದರೆ ಕ್ರೈಸ್ತನ ಹಿಂಬಾಲಕರು, ಕ್ರೈಸ್ತನಿಗೋಸ್ಕರ ನೇಮಿಸಲ್ಪಟ್ಟವರು, ಕ್ರೈಸ್ತನಿಗೋಸ್ಕರ ಪ್ರತಿಷ್ಠಿಸಲ್ಪಟ್ಟವರು ಕ್ರೈಸ್ತರು ಅಂತ ಕರೆಯಲ್ಪಟ್ಟಿದ್ದಾರೆ. ಅಂದರೆ ಯಾವಾಗ ದೀಕ್ಷಾಸ್ನಾನ ಪಡ್ಕೊಳ್ತಾರೋ ಅವಾಗ ಕ್ರೈಸ್ತರೆಂದು ಕರೆಯಲ್ಪಡ್ತಾರೆ. ಕ್ರೈಸ್ತರೆಂದು ಕರೆಯಲ್ಪಟ್ಟ ಮೇಲೆ ಈ ನಿಜವಾದ ಕ್ರೈಸ್ತರು ಏನು ಮಾಡ್ತಾರೆ? ದೇವರ ವಾಕ್ಯ, ಕೈಯಲ್ಲಿ ದೇವರ ವಾಕ್ಯವನ್ನು ಹಿಡಿದುಕೊಳ್ತಾರೆ. ಈ ವಾಕ್ಯಗಳನ್ನು ಪ್ರತಿನಿತ್ಯ ಧ್ಯಾನಿಸ್ತಾರೆ, ಈ ವಾಕ್ಯಗಳನ್ನು ಪ್ರತಿನಿತ್ಯ ಓದುತ್ತಾರೆ. ಈ ವಾಕ್ಯಗಳನ್ನು ಓದಿ ಧ್ಯಾನಿಸಿ ಆನಂತರ ಪಾಲಿಸಿ ಅನೇಕರಿಗೆ ಬೋಧನೆ ಮಾಡ್ತಾರೆ ಪ್ರಿಯರೇ. ಅಂದರೆ ಈ ವಾಕ್ಯವೆಂಬ ದೀಪವನ್ನು ಏನು ಮಾಡ್ತಾರೆ ಇವರು? ಧ್ಯಾನಿಸ್ತಾರೆ. ಈ ವಾಕ್ಯವೆಂಬ ದೀಪವನ್ನು ಹೃದಯದಲ್ಲಿ ಸೇರಿಸ್ಕೊಳ್ತಾರೆ. ಆನಂತರ ಏನು ಮಾಡ್ತಾರೆ ಅಂತ ನೋಡುವಾಗ ಧ್ಯಾನಿಸಿ ಪಾಲಿಸಿ ಆನಂತರ ಅನೇಕರಿಗೆ ಬೋಧನೆ ಮಾಡ್ತಾರೆ. ಅನೇಕರಿಗೆ ಬೋಧನೆ ಮಾಡ್ತಾರೆ. ಅನೇಕರಿಗೆ ಬೋಧನೆ ಮಾಡಿ ಅನೇಕರನ್ನು ದೇವರ ಬಳಿಗೆ ನಡೆಸ್ತಾರೆ. ನಿಜವಾದ ಬುದ್ಧಿವಂತರು ಬುದ್ಧಿವಂತರು ಏನು ಮಾಡ್ತಾರೆ ಅಂತ ನೋಡುವಾಗ ದೇವರ ಬಳಿಗೆ ನಡೆಸ್ತಾರೆ ಪ್ರಿಯರೇ. ಯಾರ್ಯಾರು ದೇವರ ಬಳಿಗೆ ನಡೆಸಿದ್ದಾರೆ ಅಂತ ನೋಡುವಾಗ, ಯಾರ್ಯಾರು ದೇವರ ಬಳಿಗೆ ನಡೆಸಿದ್ದಾರೆ?
ಅಪೋಸ್ತಲರಿದ್ದಾರೆ ನೋಡಿ, ಇವರು ಅನೇಕರನ್ನು ದೇವರ ಬಳಿಗೆ ನಡೆಸಿದರು. ಮೊಟ್ಟ ಮೊದಲು ಅವರು ಯೇಸು ಕ್ರಿಸ್ತರು ಏನೇನು ಹೇಳಿದ್ದಾರೋ ಅದರ ಪ್ರಕಾರ ಅವ್ರು ನಡ್ಕೊಂಡಿದ್ದಾರೆ, ವಾಕ್ಯಕ್ಕೆ ವಿಧೇಯರಾಗಿದ್ದಾರೆ, ವಾಕ್ಯಗಳನ್ನು ಚೆನ್ನಾಗಿ ಕಲ್ತ್ಕೊಂಡಿದ್ದಾರೆ. ಆನಂತರ ಅನೇಕರಿಗೆ ಬೋಧನೆ ಮಾಡಿದ್ದಾರೆ, ಸಾಕ್ಷಿಗಳಾಗಿದ್ದಾರೆ, ಅನೇಕರನ್ನು ಸತ್ಯದ ಮಾರ್ಗದಲ್ಲಿ ನಡೆಸಿದ್ದಾರೆ. ಅದರಲ್ಲಿ ಅಪೋಸ್ತಲರು, ಆನಂತರ ಅಪೋಸ್ತಲ ಜೊತೆಯಲ್ಲಿದ್ದಂಥ ಶಿಷ್ಯರು, ಆನಂತರ ಅಪೋಸ್ತಲಾಗಿರುವಂಥ ಪೌಲನು, ಒಂದನೇ ಶತಮಾನದಲ್ಲಿ ಕ್ರೈಸ್ತರು. ಇದರಲ್ಲಿ ಸ್ತ್ರೀ ಪುರುಷರು, ಸ್ತ್ರೀಯರು ಇದ್ದಾರೆ, ಪುರುಷರು ಇದ್ದಾರೆ. ದೇವರ ರಾಜ್ಯವನ್ನು ವಿಸ್ತರಣೆ ಮಾಡೋದಕ್ಕೆ, ದೇವರ ಸಭೆಯನ್ನು ಅಭಿವೃದ್ಧಿ ಮಾಡೋದಕ್ಕೆ ಅವರು ತಮ್ಮ ಚರಸ್ಥಿರ ಆಸ್ತಿಗಳನ್ನು ಮಾರಿ ದೇವರ ರಾಜ್ಯವನ್ನು ಅಭಿವೃದ್ಧಿ ಮಾಡಿದ್ದಾರೆ. ಅವರೆಲ್ಲರೂ ಕೂಡ ಏನ್ರಿ ಆರೋಗ್ಯವನ್ನು ದೇವ್ರಿಗೋಸ್ಕರ ಸಮರ್ಪಣೆ ಮಾಡಿದ್ದಾರೆ, ತಮ್ಮ ಆಯುಷ್ಕಾಲವನ್ನು ದೇವ್ರಿಗೋಸ್ಕರ ಸಮರ್ಪಣೆ ಮಾಡಿದ್ದಾರೆ, ತಮ್ಮ ಬದುಕನ್ನು ಒಟ್ಟಿಗೆ ನೋಡುವಾಗ ಬುದ್ಧಿವಂತರು ಏನು ಮಾಡಿದ್ದಾರೆ ಅಂತ ನೋಡುವಾಗ ದೇವರ ಸೇವೆ ನಿಮಿತ್ತವಾಗಿ ತಮ್ಮ ಬದುಕುಗಳನ್ನು ಸಮರ್ಪಣೆ ಮಾಡಿದ್ದಾರೆ. ಬುದ್ಧಿಹೀನರು ಹೇಗಿದ್ದಾರೆ? ಬುದ್ಧಿಹೀನರು ಬುದ್ಧಿಹೀನರು ನೋಡುವಾಗ ಪ್ರಿಯರಾದ ದೇವರ ಮಕ್ಕಳಿರೆ, ಈ ಲೋಕಕ್ಕೋಸ್ಕರ ತವಕಪಟ್ಟಿದ್ದಾರೆ. ಈ ಲೋಕದಗೋಸ್ಕರ ಏನು ಮಾಡಿದ್ದಾರೆ ಅಂತ ನೋಡುವಾಗ ತವಕಪಟ್ಟಿದ್ದಾರೆ. ಯೇಸು ಕ್ರಿಸ್ತರನ್ನು ತುಂಬ ಜನ ಹಿಂಬಾಲಿಸಿದ್ದಾರೆ. ತುಂಬ ಜನ ಯಾತಕ್ಕಾಗಿ ಹಿಂಬಾಲಿಸಿದ್ದಾರೆ ಅಂತ ನೋಡುವಾಗ, ಯೇಸು ಕ್ರಿಸ್ತರ ಹಿಂದಗಡೆ ಹೋದರೆ, ಯೇಸು ಕ್ರಿಸ್ತರನ್ನು ಹಿಂಬಾಲಿಸಿದರೆ ರೋಗವನ್ನು ವಾಸಿ ಮಾಡ್ತಾರೆ, ಆನಂತರ ಸಮಸ್ಯೆಗಳನ್ನು ಪರಿಹಾರ ಮಾಡ್ತಾರೆ, ಆನಂತರ ಊಟ ಇಲ್ಲಾಂದರೆ ಊಟ ಕೊಡ್ತಾರೆ. ಇದಕ್ಕೋಸ್ಕರ ಯೇಸು ಕ್ರಿಸ್ತರನ್ನು ಹಿಂಬಾಲಿಸಿದ್ದಾರೆ, ಯೇಸು ಕ್ರಿಸ್ತರನ್ನು ಹಿಂಬಾಲಿಸಿದ್ದಾರೆ. ಅಂದರೆ ಇವರು ಯಾರು ಕೂಡ ನಿತ್ಯ ಜೀವವನ್ನು ಪಡ್ಕೊಳ್ಬೇಕು ಎಂಬುವಂಥ ಆಲೋಚನೆಯಿಂದ ಹಿಂಬಾಲಿಸಿಲ್ಲ. ನಿತ್ಯ ಜೀವ ಅಂದರೆ ಸ್ವರ್ಗವನ್ನು ಪಡ್ಕೊಳ್ಬೇಕು, ಆ ನಿತ್ಯ ಲೋಕವನ್ನು ಪರಲೋಕವನ್ನು ಪಡ್ಕೊಳ್ಬೇಕು ಎಂಬುವಂಥ ಉದ್ದೇಶದಿಂದ ಹಿಂಬಾಲಿಸಿಲ್ಲ. ಯಾಕೆ ಹಿಂಬಾಲಿಸಿದ್ದಾರೆ ಅಂತ ನೋಡುವಾಗ, ಈ ಲೋಕದಲ್ಲಿ ಯೇಸು ಕ್ರಿಸ್ತರನ್ನು ನಂಬಿಕೊಂಡ್ರೆ ಉದ್ಯೋಗ ಬರುತ್ತೆ ಎಂದು, ಸಂಪಾದನೆ ಬರುತ್ತೆ ಎಂದು, ರೋಗ ನಿವಾರಣೆ ಆಗುತ್ತೆ ಎಂದು, ಸಮಸ್ಯೆಗಳು ಪರಿಹಾರ ಆಗುತ್ತೆ ಎಂದು, ಸಾಲ ಪರಿಹಾರ ಆಗುತ್ತೆ ಎಂದು ಹೇಳಿ ಈ ತಾತ್ಕಾಲಿಕವಾದಂಥ ಜೀವಿತಗೋಸ್ಕರ, ತಾತ್ಕಾಲಿಕವಾದಂಥ ಸುಖದಗೋಸ್ಕರ ಹಿಂಬಾಲಿಸಿದ್ದಾರೆ ಅವರು. ಹಿಂಬಾಲಿಸಿದವರು ಅವರನ್ನು ಕುರಿತು ಏನಪ್ಪ ಅಂತ ನೋಡುವಾಗ ಬುದ್ಧಿಹೀನರಾದಂಥ ಕನ್ಯೆಯರು. ಅವ್ರು ಯಾರು ಗೊತ್ತಾ? ಬುದ್ಧಿಹೀನರಾದ ಭಕ್ತರು, ಮೂಢಭಕ್ತರು. ಮೂಢಭಕ್ತರು ಏನು ಮಾಡಿದ್ದಾರೆ ಅಂತ ನೋಡುವಾಗ, ಈ ಲೋಕದಲ್ಲಿ ಉದ್ಯೋಗದಗೋಸ್ಕರ, ಸಂಪಾದನೆಗೋಸ್ಕರ, ರೋಗ ನಿವಾರಣೆ ಆಗುತ್ತಂತೆ ಇದ್ರಿಗೋಸ್ಕರ, ಇಲ್ಲಾಂದರೆ ಏನೋ ಒಂದು ಸಮಸ್ಯೆ ಪರಿಹಾರ ಆಗುತ್ತೆ ಎಂಬ ಉದ್ದೇಶದಿಂದ ಹಿಂಬಾಲಿಸಿದ್ದಾರೆ ವಿನಃ ನನಗೆ ನಿತ್ಯ ಲೋಕ ಸಿಗುತ್ತೆ, ನಾನು ತಂದೆಯ ಬಳಿಗೆ ಸೇರುತ್ತೇನೆ, ನಾನು ಪರಲೋಕಕ್ಕೆ ಹೋಗುತ್ತೇನೆ, ಪರಲೋಕದಲ್ಲಿ ಏಸಯ್ಯನನ್ನು ನೋಡುತ್ತೇನೆ, ತಂದೆಯಾದ ದೇವರನ್ನು ನೋಡುತ್ತೇನೆ, ಆ ದೇವರ ಬಳಿಯಲ್ಲಿ ನಾನು ಸೇರುತ್ತೇನೆ ಎಂಬುವಂಥ ಉದ್ದೇಶದಿಂದ ಹುಡುಕ್ತಾ ಇಲ್ಲ, ಉದ್ದೇಶದಿಂದ ಏನ್ರಿ ಸಭೆಯಾಗಿ ಕೂಡ್ತಾ ಇಲ್ಲ. ಈಗಿನ ಕಾಲದಲ್ಲಿ ನೋಡಿ, ಅನೇಕ ಮಂದಿ ಬುದ್ಧಿವಂತರಾದಂಥ ಕನ್ಯೆಯರಾಗಿದ್ದಾರಾ ಅಥವಾ ಬುದ್ಧಿಹೀನರಾದಂಥ ಕನ್ಯೆಯರಾಗಿದ್ದಾರಂತ ನೋಡುವಾಗ ಬುದ್ಧಿ ಇಲ್ಲದವರಾಗೆ ನಡ್ಕೊಳ್ತಾ ಇರ್ತಾರೆ. ಹಬ್ಬ ಬಂದಾಗ ಹಬ್ಬ ಅದ್ಭುತವಾಗಿ ಮಾಡ್ಕೊಳ್ತಾರೆ, ಇಲ್ಲಾಂದರೆ ಭಾನುವಾರ ಅದ್ಭುತವಾಗಿ ನಡೆಸ್ಕೊಳ್ತಾರೆ. ಅಂದರೆ ಕುಣಿತಾ ಇರ್ತಾರೆ, ಡ್ಯಾನ್ಸ್ಗಳನ್ನು ಆಡ್ತಾ ಇರ್ತಾರೆ. ಅಲ್ಲಿ ಏಸಯ್ಯ ಬಂದ, ಏಸಯ್ಯ ಬಂದ, ಪವಿತ್ರಾತ್ಮನ ಇಳಿದ ಅಂತೇಳಿ ಇಷ್ಟ ಬಂದ ಹಾಗೆ ಏನ್ರಿ ಯುವಕರು ಡ್ಯಾನ್ಸ್ಗಳು, ಯುವಕರು ಏನು ಮಾಡ್ತಾ ಇದ್ದಾರೆ ಅಂತ ನೋಡುವಾಗ ಕುಣಿದಾಡುವಂಥದ್ದು, ಡ್ಯಾನ್ಸ್ಗಳಾಡುವಂಥದ್ದು, ಇಷ್ಟ ಬಂದ ಹಾಗೆ ಹಾಡುಗಳು, ಇಷ್ಟ ಬಂದ ಹಾಗೆ ಪ್ರಾರ್ಥನೆಗಳು. ಪ್ರಾರ್ಥನೆಗೆ ಯಾರು ಮಾಡ್ತಾರೋ ಗೊತ್ತಿಲ್ಲ, ಯಾಕೆ ಮಾಡ್ತಾ ಇದ್ದಾರೋ ಗೊತ್ತಿಲ್ಲ, ಈ ಉದ್ದೇಶ ಏನೋ ಗೊತ್ತಿಲ್ಲ ಪ್ರಿಯರು. ಒಟ್ಟಿನಲ್ಲಿ ನೋಡುವಾಗ ಇಷ್ಟ ಬಂದ ಹಾಗೆ ಕುಣಿದಾಡುವಂಥದ್ದು, ಇಷ್ಟ ಬಂದ ಹಾಗೆ ಕುಣಿತಾರೆ, ಇಷ್ಟ ಬಂದ ಹಾಗೆ ಕುಣಿದಾಡುವವರು, ಇಷ್ಟ ಬಂದ ಹಾಗೆ ಪ್ರಾರ್ಥನೆ ಮಾಡುವವರು, ಇಷ್ಟ ಬಂದ ಹಾಗೆ ಹಾಡು ಹಾಡುವವರು ಇದರ ನೋಡಿ. ಇವರು ಬುದ್ಧಿವಂತರಾದಂಥ ಭಕ್ತರ ಅಥವಾ ಬುದ್ಧಿಹೀನರಾದಂಥ ಭಕ್ತರ? ಏನ್ರಿ, ವಾಕ್ಯದ ಪ್ರಕಾರ ಬುದ್ಧಿವಂತರಲ್ಲ ರೀ, ವಾಕ್ಯದ ಪ್ರಕಾರ ಬುದ್ಧಿವಂತೆಯರಾದಂಥ ಕನ್ಯೆಯರಲ್ಲ. ಮತ್ತೇನಾಗ್ತಾರೆ ಅಂತ ನೋಡುವಾಗ ಬುದ್ಧಿ ಇಲ್ಲದ ಕನ್ಯೆಯರು. ಏನಿದೆ ಅಂತ ನೋಡುವಾಗ ದೇವರ ವಾಕ್ಯ ಎಂಬ ಗ್ರಂಥವು ಕೈಯಲ್ಲಿದೆ, ಆದರೆ ಎಣ್ಣೆ ಇಲ್ಲ. ಎಣ್ಣೆ ಇಲ್ಲ ಅಂದರೆ ಜೀವಿತದಲ್ಲಿ ಬದುಕುಗಳಿಲ್ಲ, ಈ ಜೀವಿತದಲ್ಲಿ ದೇವರು ಇಲ್ಲ, ದೇವರ ಕ್ರಿಯೆಗಳಿಲ್ಲ, ದೇವರ ಕಾರ್ಯಕ್ರಮಗಳಿಲ್ಲ, ದೇವರ ಸೇವೆ ನಡೀತಾ ಇಲ್ಲ ರೀ, ದೇವರ ಸೇವೆ ನಡೀತಾ ಇಲ್ಲ. ಮತ್ತೇನು ಆಚಾರಗಳು, ಮತ್ತೇನು ಏನೋ ಒಂದು ಆಚರಣೆ ಮಾಡ್ತಾ ಇರ್ತಾರೆ, ಏನೋ ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ. ನಾನೇನಪ್ಪ ಕ್ರೈಸ್ತನು, ನಾನು ಭಕ್ತನು, ನಾನು ಹಾಡಾಡ್ತೀನಿ, ನಾನು ಕಾಣಿಕೆ ಕೊಡ್ತೀನಿ ಅಂತೇಳಿ. ಇನ್ನು ಕೆಲವರು ಏನು ಮಾಡ್ತಾ ಇದ್ದಾರೆ ಅಂತ ನೋಡುವಾಗ, ಕೆಲವರು ಸೇವಕರಲ್ಲಿ ಏನ್ರಿ ಸೇವಕರಲ್ಲಿದ್ದಾರೆ ಪ್ರಿಯರಾದ ದೇವರ ಮಕ್ಕಳಿರ, ಹಣದಗೋಸ್ಕರ ಸೇವೆ ಮಾಡ್ತಾ ಇರ್ತಾರೆ. ಹಣ ಹಣ ಅಂದರೆ ದುಡ್ಡಿಗಾಗಿ ಸೇವೆ ಮಾಡ್ತಾ ಇರ್ತಾರೆ. ಅಂದರೆ ಉದ್ದೇಶ ಏನಿರ್ಬೇಕು? ನಮ್ಮ ಉದ್ದೇಶ ಅಂದರೆ ದುಡ್ಡು ತೊಗೊಳ್ಬಾರ್ದು ಅಂತಲ್ಲ, ಕಾಣಿಕೆ ತೊಗೊಳ್ಬಾರ್ದು ಅಂತ ಉದ್ದೇಶ ಅಲ್ಲ. ಕಾಣಿಕೆ ಕೊಟ್ಟಾಗ ತಗೊಳ್ಳೋಣ, ಸೇವೆ ಮಾಡೋಣ. ಆದರೆ ನಮ್ಮ ಉದ್ದೇಶ ಏನಾಗಿರಬೇಕು? ನಮ್ಮ ಉದ್ದೇಶಗಳು ಏನಾಗಿರಬೇಕು? ದೇವರು, ದೇವರ ಸುವಾರ್ತೆಯನ್ನು ಸಾರುವುದಕ್ಕೆ, ದೇವರ ಸೇವೆ ಮಾಡೋದಕ್ಕೆ ನಾವು ಇದ್ದೇವಂತೇಳಿ ನಾವು ಸಿದ್ಧರಾಗಬೇಕೆ ವಿನಃ ಹಣ ಕೊಟ್ಟಿದ್ದಾರೆ ಅದಕ್ಕೆ ನಾನು ಸೇವೆ ಮಾಡಿದ್ದೀನಿ, ಯಾರು ಹಣ ಕೊಟ್ಟಿದ್ದಾರೆ ಅದಕ್ಕೆ ನಾನು ಸುವಾರ್ತೆಗೆ ಹೋಗ್ತಾ ಇದ್ದೀನಿ ಅಂದರೆ ಅದು ಸುವಾರ್ತೆ ಅಲ್ಲ. ಅಂದರೆ ನನ್ನ ಯೇಸು ಪ್ರಭು ನನ್ನ ರಕ್ಷಕನು, ನನಗೆ ಒಡೆಯನು, ನನ್ನ ಅರಸನು, ನನ್ನ ರಾಜು ಆತನು, ನನಗೆ ರಾಜನು, ನನಗೆ ಒಡೆಯನು, ನನ್ನ ಪ್ರಭು ಆತನು. ಆತನು ನನಗೋಸ್ಕರ ಪ್ರಾಣ ತ್ಯಾಗ ಮಾಡಿದ್ದಾನೆ, ನನ್ನ ಪಾಪ ನಿವಾರಣೆಗೋಸ್ಕರ ಪ್ರಾಣ ತ್ಯಾಗ ಮಾಡಿದ್ದಾನೆ. ಆತನನ್ನು ನಾನು ನಂಬಿಕೊಂಡಿದ್ದೀನಿ, ಆತನ ಮೂಲಕ ನನಗೆ ರಕ್ಷಣೆ ಇದೆ, ಪರಲೋಕ ಇದೆ, ನಾನು ತಂದೆಯ ಬಳಿಗೆ ಹೋಗುತ್ತೇನೆ ಅಂತೇಳಿ ನಂಬಿ ಭಕ್ತಿಯಿಂದ ನಡ್ಕೊಳ್ಬೇಕು ಅಂತ ಹೇಳ್ತಾರೆ ಪ್ರಿಯರು. ಅದಕ್ಕೆ ಪ್ರಿಯರಾದ ದೇವರ ಮಕ್ಕಳಿರ ಒಂದು ವಚನವನ್ನು ನಾವು ನೋಡೋಣ. ಜ್ಞಾನೋಕ್ತಿಗಳ ಗ್ರಂಥ ಜ್ಞಾನೋಕ್ತಿಗಳ ಗ್ರಂಥ ಹತ್ತನೇ ಅಧ್ಯಾಯ ಐದನೇ ವಚನವನ್ನು ನೋಡಿ ಪ್ರಿಯರೇ. ಜ್ಞಾನೋಕ್ತಿಗಳ ಗ್ರಂಥ ಹತ್ತನೇ ಅಧ್ಯಾಯ ಐದನೇ ವಚನ.
ಹತ್ತು ಐದು, ಸುಗ್ಗಿಯಲ್ಲಿ ಕೂಡಿಸುವವನು ಬುದ್ಧಿವಂತನು, ಕೊಯ್ಲಿನಲ್ಲಿ ತೂಕಡಿಸುವವನು ನಾಚಿಕೆಗೆಟ್ಟವನು. ಅಂದರೆ ಏನು ಇದರ ಅರ್ಥ ಅಂತ ನೋಡುವಾಗ, ಸುಗ್ಗಿಯಲ್ಲಿ ಕೂಡಿಸುವವನು ಬುದ್ಧಿವಂತನು, ಏನ್ರಿ, ಕೊಯ್ಲಿನಲ್ಲಿ ತೂಕಡಿಸುವವನು ನಾಚಿಕೆಗೆಟ್ಟವನು ಅಂತ ಹೇಳ್ತಾರೆ. ಸುಗ್ಗಿಯಲ್ಲಿ ಸುಗ್ಗಿಯಲ್ಲಿ ಅಂದರೆ ಪ್ರಿಯರಾದ ದೇವರ ಮಕ್ಕಳಿರ ಈ ದವಸ ಧಾನ್ಯಗಳನ್ನು ಬಿತ್ತುತ್ತಾರೆ. ಧಾನ್ಯಗಳು ಅಂದರೆ ಬೀಜವನ್ನು ಬಿತ್ತುತ್ತೆ. ಬಿತ್ತಿದಾಗ ಬೆಳೆ ಬರುತ್ತಲ್ವ, ಬೆಳೆ ಬಂದಾಗ ಕೊಯ್ಯುವಂಥ ಕಾಲ ಬರುತ್ತೆ ರೀ. ಆ ಸುಗ್ಗಿ ಕಾಲ ಬರುತ್ತೆ. ಸುಗ್ಗಿ ಕಾಲ, ಈ ಸುಗ್ಗಿ ಕಾಲ ಅಂದರೆ ಈ ಹಳ್ಳಿ ಪಳ್ಳಿಗಳಲ್ಲಿ ನೋಡಿ ಪ್ರಿಯರಾದ ದೇವ್ರ ಮಕ್ಕಳಿರ ದವಸ ಧಾನ್ಯಗಳನ್ನು ಬಿತ್ತುತ್ತಾ ಇರ್ತಾರೆ. ಜ್ವಾಳ ಆಗಿರ್ಬೋದು, ಇಲ್ಲಾಂದರೆ ಕಡಲೆಕಾಯಿ ಬೀಜ ಆಗಿರ್ಬೋದು, ಇನ್ನೂ ಅನೇಕ ದಿನಸು ದವಸ ಧಾನ್ಯಗಳನ್ನು ಬಿತ್ತುತ್ತಾರೆ. ಬಿತ್ತಿದಾಗ ಅದು ನಮಗೆ ಫಲ ಕೊಡುವಂಥ ಸಮಯ ಬಂದಿರುತ್ತೆ ನೋಡಿ. ಆ ಸಮಯದಲ್ಲಿ ಬುದ್ಧಿವಂತರು ಏನು ಮಾಡ್ತಾರಂತ ನೋಡುವಾಗ ಕೂಡಿಸಿ ಕೂಡಿಸಿಟ್ಕೊಳ್ತಾರಂತೆ. ಬುದ್ಧಿವಂತರು ಏನು ಮಾಡ್ತಾರೆ? ಕೂಡಿಸಿಟ್ಟುಕೊಳ್ತಾರಂತೆ. ಈ ಕೊಯ್ಯುವಂಥ ಕಾಲ, ಕೊಯ್ಯುವಂಥ ಕಾಲದಲ್ಲಿ ತೂಕಡಿಸುವವನು ಅಂದರೆ ನಿದ್ದೆ ಮಾಡುವವನು. ಕೊಯ್ಯುವಂಥ ಕಾಲದಲ್ಲಿ ಆ ಕೆಲಸವನ್ನು ಮಾಡದೆ, ಕೂಡಿಟ್ಟುಕೊಳ್ಳದೆ, ಆ ಕೆಲಸವನ್ನು ಬಿಟ್ಟು ಲೋಕದ ರೀತಿಯಲ್ಲಿ ತಿರುಗಾಡ್ತಾ ಇದ್ದಾನಂದರೆ ಇವನು ಯಾರು? ಇವನು ನಾಚಿಕೆಗೆಟ್ಟವನು. ಇವನು ಯಾರು? ಇವನು ನಾಚಿಕೆಗೆಟ್ಟವನು. ಅಂದರೆ ಈ ದೇವರ ಒಂದು ಜ್ಞಾನ ಎನ್ನುವಂಥ ವಾಕ್ಯಗಳು ನಮ್ಮ ಕೈಗೆ ಸಿಕ್ಕಾಗ, ದೇವರ ಜ್ಞಾನ ಎಂಬ ವಾಕ್ಯಗಳು ನಮ್ಮ ಕೈಗೆ ಸಿಕ್ಕಾಗ ಅದನ್ನು ನಾವು ಏನು ಮಾಡಬೇಕು? ಕೂಡಿಟ್ಟುಕೊಳ್ಬೇಕು. ದೇವರ ವಾಕ್ಯವನ್ನು ಕೂಡಿಟ್ಟುಕೊಳ್ಬೇಕು. ದೇವರ ವಾಕ್ಯವನ್ನು ಕೂಡಿಟ್ಟುಕೊಂಡು ಆನಂತರ ಕೊಯ್ಯುವಂಥ ಸಮಯ ಅಂದರೆ ಸುವಾರ್ತೆ ಮಾಡುವಂಥ ಸಮಯ, ದೇವರನ್ನು ಘನಪಡಿಸುವಂಥ ಸಮಯ, ದೇವರನ್ನು ಮಹಿಮೆ ಪಡಿಸುವಂಥ ಸಮಯ, ದೇವರನ್ನು ಆರಾಧನೆ ಮಾಡುವಂಥ ಸಮಯ, ದೇವರನ್ನು ಕೊಂಡಾಡುವಂಥ ಸಮಯ, ದೇವರ ಸೇವೆ ಮಾಡುವಂಥ ಸಮಯ ಬಂದಾಗ ಸೋಂಬೇರಿಯಾಗಿ ಮನೆಯಲ್ಲಿ ಕೂತ್ಕೊಂಡ್ರೆ ಅವನು ನಾಚಿಕೆಗೆಟ್ಟವನು ಅಂತ ಹೇಳ್ತಾರೆ ಪ್ರಿಯರೇ. ಅವನು ಯಾರು? ಬುದ್ಧಿಹೀನನು. ಬುದ್ಧಿವಂತನೇನು ಮಾಡ್ತಾನಂತ ನೋಡುವಾಗ ಆರೋಗ್ಯವಾಗಿದ್ದಾಗ, ಬಲ ಇದ್ದಾಗ, ಜ್ಞಾನ ಇದ್ದಾಗ, ಆರೋಗ್ಯ ಇದ್ದಾಗ ಏನು ಮಾಡ್ತಾನೆ? ಏನೇನು ಮಾಡಬೇಕು ದೇವ್ರ ಕೆಲಸ ಎಲ್ಲ ಮಾಡಿಕೊಂಡು ಹೋಗ್ತಾನೆ ಪ್ರಿಯರೇ. ದೇವ್ರ ಕೆಲಸ ಏನು ಮಾಡಲಿ ನಾನು, ನನ್ನ ಕೈಲಿ ಏನಾಗುತ್ತೆ? ಸುವಾರ್ತೆ ಮಾಡೋಕ್ಕಾಗತ್ತಾ? ಸುವಾರ್ತೆ ಹೇಳೋಕ್ಕಾಗತ್ತಾ? ದೇವರನ್ನ ಘನಪಡಿಸೋಕ್ಕಾಗತ್ತಾ? ಹಾಡುಗಳನ್ನು ಹಾಡೋದಕ್ಕಾಗುತ್ತಾ? ವಾಕ್ಯದ ಪ್ರಕಾರ ಇರಬೇಕು. ಮತ್ತೆ ವಾಕ್ಯದ ಪ್ರಕಾರ ಇರಬೇಕು. ಇಷ್ಟ ಬಂದಾಗ ನಾನು ಕುಡಿತೀನಿ, ಇಷ್ಟ ಬಂದಾಗ ನಾನು ಮಾತನಾಡ್ತೀನಿ, ಇಷ್ಟ ಬಂದಾಗ ನಾನು ಕೂಗಾಡ್ತೀನಿ ಅಂದರೆ ನೀನು ಶಾಪಗ್ರಸ್ತನಾಗ್ತೀಯ. ನೀನು ಜಾಗೃತಿಯಾಗಿರಬೇಕು ಈ ದಿನಗಳಲ್ಲಿ. ನಿನ್ನ ಕೈಯಲ್ಲಿ ದೇವರ ಗ್ರಂಥ ಕೊಟ್ಟಿರುವಾಗ, ನಿನ್ನ ಕೈಯಲ್ಲಿ ದೇವರ ಗ್ರಂಥ ಇರುವಾಗ ನೀನೇನು ಮಾಡ್ತೀಯಾ? ಬುದ್ಧಿವಂತನಾಗಿ ದೇವರ ವಾಕ್ಯಗಳನ್ನು ಚೆನ್ನಾಗಿ ಪರಿಶೋಧನೆ ಮಾಡಿ ಅರ್ಥ ಮಾಡಿಕೊಂಡು ಆನಂತರ ಧ್ಯಾನಿಸಿ ಅದನ್ನು ಪಾಲಿಸಿ ಅನೇಕರಿಗೆ ಸಾರಬೇಕಾಗಂತ ನೀನು ಏನು ಮಾಡ್ತಾ ಇದ್ದೀಯಾ? ತಿಂದು ಮತ್ತಿನಲ್ಲಿದ್ದೀಯಾ? ತಿಂದು ಲೋಕದಲ್ಲಿ ತಿಂದು ಲೋಕದ ರೀತಿಯಲ್ಲಿ ಕುಡಿದು ಲೋಕದ ರೀತಿಯಲ್ಲಿ ಜೀವಿಸಿ ಮತ್ತನಾಗಿದ್ದೀಯಾ? ಸಹೋದರ ಸಹೋದರಿ, ಎಲ್ಲಿದ್ದೀರಾ ನೀವು? ಅಂದರೆ ಲೋಕದ ರೀತಿಯಲ್ಲಿದ್ದೀರಾ? ಲೋಕದ ರೀತಿಯಲ್ಲಿದ್ದೀರಾ? ಲೋಕದ ರೀತಿಯಲ್ಲಿದ್ದರೆ ಆಕಸ್ಮಿಕವಾಗಿ ನಿಮ್ಮ ಮೇಲೆ ಅಪಘಾತಗಳು ಬರುತ್ತೆ. ಕ್ಯಾಲಿಫೋರ್ನಿಯಾದಲ್ಲಿ ನಡೆದಿರುವಂಥ ಘಟನೆ ಏನು? ಏನ್ರಿ, ಅವರು ಕ್ರೈಸ್ತರ? ಒಂದು ಕಾಲದಲ್ಲಿ ಕ್ರೈಸ್ತರೆಂದು ಕರೆಯಲ್ಪಟ್ಟಿದ್ದಾರೆ, ಕ್ರೈಸ್ತರೆಂದು ಕರೆಯಲ್ಪಟ್ಟಿದ್ದಾರೆ, ಕ್ರೈಸ್ತರ ದೇಶವೆಂದು ಕರೆಯಲ್ಪಟ್ಟಿದ್ದಾರೆ. ಯಾಕೆ ಅಂತ ಭಯಂಕರವಾದಂಥ ದುರ್ಘಟನೆ? ಯಾಕೆ ಅಂತ ಭಯಂಕರವಾದಂಥ ದುರ್ಘಟನೆ ಅಂತ ನೋಡುವಾಗ ನಮಗೆ ದೇವರು ಬೇಕಾಗಿಲ್ಲ, ನಮಗೆ ದೇವರ ಅವಶ್ಯಕತೆ ಇಲ್ಲ, ದೇವರು ನಮಗೆ ಅವಶ್ಯಕತೆ ಇಲ್ಲ, ಬೈಬಲ್ ನಮಗೆ ಅವಶ್ಯಕತೆ ಇಲ್ಲ, ನಾವೇ ಜ್ಞಾನಿಗಳು, ನಾವೇ ಮೇಧಾವಿಗಳು, ನಾವೇ ಪಂಡಿತರು, ನಮ್ಮ ಮಧ್ಯದಲ್ಲಿ ದೇವರು ಜೀರೋ. ಏನಂತ ಹೇಳ್ಕೊಂಡಿದ್ದಾರೆ? ನಮ್ಮ ಮಧ್ಯದಲ್ಲಿ ದೇವರು ಜೀರೋ, ನಾವೇ ಹೀರೋಗಳು, ನಾವೇ ಹೀರೋಗಳು, ನಾವೇ ಪಂಡಿತರು, ನಾವೇ ಜ್ಞಾನಿಗಳು, ನಾವೇ ಮೇಧಾವಿಗಳಂತೇಳಿ ಹೇಳಿಕೊಂಡಿದ್ದಾರೆ. ದೇವರನ್ನು ಹೊರಗಡೆ ತಳ್ಳೋಣ, ದೇವರನ್ನ ಹೊರಗಡೆ ತಳ್ಳೋಣ, ದೇವ್ರ ಬಗ್ಗೆ ಮಾತಾಡಬಾರ್ದು, ಯೇಸು ಕ್ರಿಸ್ತರ ಬಗ್ಗೆ ಯಾರಿಲ್ಲಿ ಮಾತಾಡಬಾರ್ದು, ಬೈಬಲ್ ಬಗ್ಗೆ ಮಾತಾಡಬಾರ್ದು, ಹೊರಗಡೆ ತಳ್ಳಿ. ಏನಾಯಿತು? ದೇವರನ್ನ ಹೊರಗಡೆ ತಳ್ಳಿರಿ, ದೇವರು ನಮಗೆ ಬೇಡ, ದೇವರು ನಮ್ಮ ಮಧ್ಯದಲ್ಲಿ ಜೀರೋ ಆಗಿದ್ದಾರೆ, ಅವ್ರ ಮೂಲಕ ನಮಗೆ ಏನು ಉಪಯೋಗ ಇಲ್ಲ, ಅವ್ರ ಮೂಲಕ ಏನು ನಮಗೆ ಸುಖ ಇಲ್ಲ ಅಂತೇಳಿ ದೇವರನ್ನು ಹೊರಗಡೆ ತಳ್ಳಿರುವಂಥ ಆ ದೇಶ ಏನಾಗಿದೆ ಪ್ರಿಯರಾದ ದೇವರ ಮಕ್ಕಳೀರ? ನೋಡಿದ್ದೀವಲ್ವ? ಅಂದರೆ ಬುದ್ಧಿವಂತರ, ಬುದ್ಧಿವಂತೆಯರಾದಂಥ ಕನ್ಯೆಯರ ಅಥವಾ ಬುದ್ಧಿ ಇಲ್ಲದವರಾದಂಥ ಕನ್ಯೆಯರ? ಇವರು ಮೂಢಭಕ್ತರು, ಅಂದರೆ ಮೂಢರು, ಮತಿ ಇಲ್ಲದವರು, ಅಜ್ಞಾನಿಗಳು ಅಂತ ಹೇಳ್ತಾರೆ. ಅಜ್ಞಾನಿಗಳು. ದೇವರು ನಿನಗೆ ಜ್ಞಾನ ಕೊಟ್ಟಿದ್ದಾನೆ, ದೇವರು ನಿನಗೆ ಆರೋಗ್ಯ ಕೊಟ್ಟಿದ್ದಾನೆ. ದೇವರು ಆರೋಗ್ಯವನ್ನು ಜ್ಞಾನವನ್ನು ಕೊಟ್ಟಾಗ ಏನು ಮಾಡ್ಬೇಕು ನೀನು? ದೇವ್ರು ನಮಗೆ ಜ್ಞಾನ ಕೊಟ್ಟರು, ದೇವ್ರು ನಮಗೆ ಆರೋಗ್ಯ ಕೊಟ್ಟಿದ್ದಾರೆ, ದೇವ್ರಿಗೆ ಸ್ತೋತ್ರವಾಗಲಿ ಅಂತೇಳಿ ದೇವ್ರನ್ನ ಘನಪಡಿಸೋದು ಬಿಟ್ಟು, ದೇವ್ರ ಬಗ್ಗೆ ಮಾತನಾಡೋದು ಬಿಟ್ಟು, ದೇವ್ರು ನನ್ನ ಮುಂದೆ ಜೀರೋ ಅಂತೀರಾ? ದೇವ್ರು ನಮ್ಮ ಮುಂದೆ ಜೀರೋ ಅಂತೀರಾ? ದೇವ್ರು ನಮಗೆ ಬೇಡ, ಗೆಟ್ ಔಟ್ ಅಂತ ಹೇಳ್ತೀರಾ? ಏನು ಹೇಳ್ತೀರಾ? ಏನಾಯಿತು? ದುರ್ಗತಿ ಬಂತ? ಅದೇ ಪ್ರಕಾರ ಇಸ್ರಾಯೇಲ್ಯರ ಮಧ್ಯದಲ್ಲಿ ಕೂಡ ದುರ್ಗತಿ ನಡೀತಾ. ಯೇಸು ಕ್ರಿಸ್ತರು ಬೇಡ ನಮಗೆ. ಯಾರು ಯಾರು ಪ್ರಿಯರೇ? ಯೆಹೂದ್ಯರು. ಯೆಹೂದ್ಯರು ನಮ್ಮ ಬಳಿಯಲ್ಲಿ ಧರ್ಮಶಾಸ್ತ್ರ ಇದೆ, ನಮ್ಮ ಬಳಿಯಲ್ಲಿ ಯೆಹೋವ ದೇವರಿದ್ದಾರೆ, ನಮಗೆ ಯೇಸು ಕ್ರಿಸ್ತರು ಬೇಡ, ನಮಗೆ ಯೇಸು ಬೇಡ, ನಮಗೆ ಯೆಹೋವ ದೇವರು ಸಾಕು ಅಂತೇಳಿ ದೇವರನ್ನು ಏನ್ರಿ ಯೇಸು ಕ್ರಿಸ್ತರನ್ನು ಪಕ್ಕಕ್ಕಿಟ್ಟು ಯೇಸು ಕ್ರಿಸ್ತರ ಮಾತನ್ನು ಕೇಳದೆ ಅವಮಾನಪಡಿಸಿ ನಿಂದಿಸಿ ಏನ್ರಿ ಯೇಸು ಕ್ರಿಸ್ತರನ್ನು ತಳ್ಳಿದ್ದಾರೆ ಪ್ರಿಯರೇ. ಯೇಸು ಕ್ರಿಸ್ತರನ್ನು ತಳ್ಳಿರುವುದರಿಂದ, ಯೇಸು ಕ್ರಿಸ್ತರನ್ನು ಅವಮಾನಪಡಿಸಿರುವುದರಿಂದ ದೇವರ ಮಾತನ್ನು ಮೀರಿರುವುದರಿಂದ ಏನಾಗಿದೆ? ಒಂದನೇ ಶತಮಾನದಲ್ಲಿ ಯೆರೂಸಲೇಮ್ ಪಟ್ಟಣಕ್ಕೆ ದುರ್ಗತಿ ಬಂದಿದೆ ರೀ. ದುರ್ಗತಿ ಅಂದರೆ ಪ್ರಿಯರಾದ ದೇವರ ಮಕ್ಕಳಿರ, ಬುದ್ಧಿವಂತರು ಏನು ಮಾಡ್ತಾರಂತ ನೋಡುವಾಗ ದೇವರ ವಾಕ್ಯವನ್ನು ಕಲಿತಾರೆ, ಧ್ಯಾನಿಸ್ತಾರೆ, ಭಕ್ತಿಯಿಂದ ನಡ್ಕೊಳ್ತಾರೆ. ಬುದ್ಧಿ ಇಲ್ಲದವ್ರು ಏನು ಮಾಡ್ತಾರಂತ ನೋಡುವಾಗ ಅವಿವೇಕಿಗಳಾಗಿ, ಅಜ್ಞಾನಿಗಳಾಗಿ ನಡ್ಕೊಳ್ತಾರೆ, ಮತ್ತರಾಗಿ, ಈ ಲೋಕದಲ್ಲಿ ಮತ್ತರಾಗಿ. ನೋಡಿ, ಪ್ರಪಂಚ ದೇಶದಲ್ಲಿ ಯಾವುದಕ್ಕೆ ಮೊದಲನೇ ಸ್ಥಾನ ಇದೆ ಅಂತ ನೋಡುವಾಗ ಅಧಿಕಾರಕ್ಕೆ ಮೊದಲನೇ ಸ್ಥಾನ ಕೊಟ್ಟಿದ್ದಾರೆ, ಹಣಕ್ಕೆ ಮೊದಲನೇ ಸ್ಥಾನ ಕೊಟ್ಟಿದ್ದಾರೆ, ಹೆಣ್ಣಿಗೆ ಮೊದಲನೇ ಸ್ಥಾನ ಕೊಟ್ಟಿದ್ದಾರೆ. ಮತ್ತು ದೇವರಿಗೆ ಯಾವ ಸ್ಥಾನ ಕೊಟ್ಟಿದ್ದಾರೆ ಅಂತ ನೋಡುವಾಗ ಸ್ಥಾನ ಇಲ್ಲ ರೀ. ದೇವರಿಗೆ ಕೊಟ್ಟಂಥ ಸ್ಥಾನ ಏನಪ್ಪ ಅಂತ ನೋಡುವಾಗ ಜೀರೋ, ಬಹುಮಾನ ಇಲ್ಲದ ಸ್ಥಾನ ಕೊಟ್ಟಿದ್ದಾರೆ. ತಂದೆಗೆ ಸ್ಥಾನ, ತಾಯಿಗೆ ಸ್ಥಾನ, ಹೆಂಡತಿಗೆ ಸ್ಥಾನ, ಆಮೇಲೆ ಹಣಕ್ಕೆ ಸ್ಥಾನ, ಅಧಿಕಾರಕ್ಕೆ ಸ್ಥಾನ, ಉನ್ನತರಿಗೆ ಸ್ಥಾನ ಅಂತೇಳಿ ಏನ್ರಿ ಇವರೆಲ್ಲರಿಗೂ ಒಂದೊಂದು ಸ್ಥಾನ ಕೊಟ್ಟಿದ್ದಾರೆ. ದೇವರಿಗೆ ಯಾವ ಸ್ಥಾನ ಕೊಟ್ಟಿದ್ದಾರೆ? ಇವರು ಮೇಧಾವಿಗಳು, ಇವರು ಜ್ಞಾನಿಗಳು, ಇವರು ಪಂಡಿತರು. ಪ್ರಿಯರೇ, ಒಂದೇ ಮಾತಲ್ಲಿ ಹೇಳಬೇಕಾದರೆ ಪ್ರಪಂಚ ದುರ್ಗತಿಯಲ್ಲಿದೆ, ಪ್ರಪಂಚ ನಾಶನಕ್ಕೆ ನಡೆಯುವಂಥ ಸ್ಥಿತಿಯಲ್ಲಿದೆ. ಪ್ರಪಂಚವನ್ನು ಕಾಪಾಡೋರು ಯಾರೂ ಇಲ್ಲ. ಪ್ರಪಂಚ ಕಾಪಾಡಲ್ಪಡಬೇಕಾದರೆ ರಕ್ಷಕನಾಗಿರುವಂಥ ಯೇಸು ಕ್ರಿಸ್ತರನ್ನು ಅಂಗೀಕರಿಸಬೇಕು, ದೇವರಿಗೆ ವಿಧೇಯರಾಗಬೇಕು, ಭಕ್ತಿಯಿಂದ ನಡ್ಕೊಳ್ಬೇಕು, ಭಕ್ತಿಯಿಂದ ಜೀವಿಸಬೇಕು. ಈ ಲೋಕದಲ್ಲಿ ರಕ್ಷಣೆಯನ್ನು ಪಡಿಬೇಕಾದ್ರೆ, ಕಾಪಾಡಲ್ಪಡಬೇಕಾದ್ರೆ. ನಮ್ಮ ದೇಶದಲ್ಲಿ ನೋಡುವಾಗ ಸುವಾರ್ತೆಯನ್ನು ಸಾರೋದಕ್ಕೆ ಹೋದರೆ ನೀವು ಮತಾಂತರ ಮಾಡ್ತೀರಾ, ನೀವು ಮತಾಂತರ ಮಾಡ್ತೀರಾ, ನೀವು ಮತಾಂತರ ಮಾಡ್ತೀರಾ ಅಂತೇಳಿ ಇದೊಂದು ಗೋಳು. ಮತಾಂತರ, ಮತಾಂತರ, ಮತಾಂತರ ಅಂತ. ನಿಮ್ಮ ಕುಲದಲ್ಲಿ ನೀವು ಸೇರಿಸ್ಕೊಳ್ತೀರಾ, ನಿಮ್ಮ ಕುಲದಲ್ಲಿ ನೀವು ಸೇರಿಸ್ಕೊಳ್ತೀರಾ ಅಂತೇಳಿ. ನಿಮ್ಮ ಕುಲ ತಗೊಂಡು ದೇವ್ರಿಗೆ ಏನಾಗಬೇಕಾಗಿದೆಯಾ? ನಿನ್ನ ಮತ ತಗೊಂಡು ದೇವ್ರಿಗೆ ಮ ದೇವ್ರಿಗೆ ಆಗೋದೇನಿದೆ? ನಿನ್ನ ಮತ ಅಲ್ಲಯ್ಯ, ನೀನು ಬದಲಾಗಬೇಕು, ನೀನು ಬದಲಾಗಬೇಕು, ನಿನ್ನ ಬದುಕು ಬದಲಾಗಬೇಕು, ನಿನ್ನ ಜೀವಿತ ಬದಲಾಗಬೇಕು. ಅದನ್ನು ಬಿಟ್ಟು ನಿನ್ನ ಕುಲ, ನಿನ್ನ ಜಾತಿ ನಿನ್ನ ಮೂಲಕ ಬಂದಿದೆ ದರಿದ್ರ. ಈ ದರಿದ್ರ ಎಲ್ಲ ಕೂಡ ನಿನ್ನ ಮೂಲಕ ಬಂದದ್ದು. ಜಾತಿ ಎನ್ನುವಂಥದ್ದು, ಕುಲ ಎನ್ನುವಂಥದ್ದು, ಮತ ಎನ್ನುವಂಥದ್ದು ನಿನ್ನ ಮೂಲಕ ಬಂದದ್ದು, ದೇವ್ರ ಮೂಲಕ ಅಲ್ಲ. ದೇವರ ಮೂಲಕ ಜಗತ್ತು ಬಂದಿದೆ, ದೇವರ ಮೂಲಕ ಪಂಚಭೂತಗಳು ಬಂದಿದೆ, ದೇವರ ಮೂಲಕ ಸ್ತ್ರೀ ಪುರುಷರು ಬಂದಿದ್ದಾರೆ, ದೇವರ ಮೂಲಕ ಸರ್ವ ಜೀವ ರಾಶಿಗಳು ಉಂಟಾಗಿದೆ. ನಿನ್ನ ಮೂಲಕ ಜಾತಿ ಉಂಟಾಗಿದೆ, ನಿನ್ನ ಮೂಲಕ ಮತ ಉಂಟಾಗಿದೆ, ನಿನ್ನ ಮೂಲಕ ಗಲಾಟೆ ಉಂಟಾಗಿದೆ. ನೀನು ರಕ್ಷಣೆ ಹೊಂದಬೇಕಾದರೆ ಸೃಷ್ಟಿ ಮಾಡಿರುವಂತಹ ಸೃಷ್ಟಿಕರ್ತನಾದಂಥ ತಂದೆಯಾದ ಪರಮಾತ್ಮನನ್ನು, ದೈವ ಕುಮಾರನಾದಂಥ ಯೇಸು ಕ್ರಿಸ್ತರನ್ನು, ಪವಿತ್ರಾತ್ಮನನ್ನು ತಿಳ್ಕೊಂಡು ಪಾಪ ಕ್ಷಮಾಪಣೆ ಪಡೆದು ಭಕ್ತಿಯಿಂದ ನಡೆದರೆ ನಿನಗೆ ರಕ್ಷಣೆ ಇದೆ. ಇಲ್ಲದೆ ಹೋದರೆ ನಿನಗೆ ದುರ್ಗತಿ ಇದೆ.
ದುರ್ಗತಿ. ದೇವರ ಮಕ್ಕಳು ಎಂದು ಕರೆಯಲ್ಪಡುತ್ತಿರುವಂಥ ಕ್ರೈಸ್ತರೇ, ನೀವು ಬುದ್ಧಿವಂತರಾದ ಕ್ರೈಸ್ತರಾಗಿದ್ದೀರಾ? ಬುದ್ಧಿವಂತೆಯರಾಗಿರುವಂಥ ಕನ್ಯಕೆಯರಾಗಿದ್ದೀರಾ? ಅಥವಾ ಬುದ್ಧಿ ಇಲ್ಲದ ಕನ್ಯಕೆಯರಾಗಿದ್ದೀರಾ? ಬುದ್ಧಿವಂತರು ಮದಲಿಂಗನಿಗೋಸ್ಕರ ಎದುರು ನೋಡ್ತಾರೆ. ಬುದ್ಧಿವಂತರು ಆ ಮದಲಿಂಗನು ಮೆಚ್ಚುವಂಥ ರೀತಿಯಲ್ಲಿ ಅಲಂಕರಣ ಮಾಡಿಕೊಳ್ತಾರೆ. ಬುದ್ಧಿವಂತರು ಏನು ಮಾಡ್ತಾರೆ ಅಂತ ನೋಡುವಾಗ, ಆ ಮದಲಿಂಗನು ಮದಲಿಂಗನು ಅಂದರೆ ಯೇಸು ಕ್ರಿಸ್ತರು ಎಂಬ ಮದಲಿಂಗನಿಗೋಸ್ಕರ ಸಿದ್ಧರಾಗ್ತಾರೆ, ಅಲಂಕರಣ ಮಾಡಿಕೊಳ್ತಾರೆ. ಪ್ರಕಟಣೆ ಗ್ರಂಥವನ್ನು ಒಂದು ಸಾರಿ ಮತ್ತೊಂದು ಸಾರಿ ನೋಡಿ. ಪ್ರಕಟಣೆ ಗ್ರಂಥ ಹತ್ತೊಂಬತ್ತನೇ ಅಧ್ಯಾಯ, ಪ್ರಕಟಣೆ ಗ್ರಂಥ ಹತ್ತೊಂಬತ್ತನೇ ಅಧ್ಯಾಯ ಏಳನೇ ವಚನ. ಯಜ್ಞದ ಕುರಿಯಾದ ಆತನ ವಿವಾಹ ಕಾಲವು ಬಂತು, ಆತನಿಗೆ ವಿವಾಹವಾಗುವ ಕನ್ಯೆ ತನ್ನನ್ನು ಸಿದ್ಧ ಮಾಡಿಕೊಂಡಿದ್ದಾಳೆ. ತನ್ನನ್ನು ಸಿದ್ಧ ಮಾಡಿಕೊಂಡಿದ್ದಾಳೆ. ಯಾವುದ್ರ ಮೂಲಕ ಸಿದ್ಧ ಮಾಡಿಕೊಂಡಿದ್ದಾಳೆ? ಯಾವುದ್ರ ಮೂಲಕ ಸಿದ್ಧ ಮಾಡಿಕೊಂಡಿದ್ದಾಳೆ? ಒಂದ್ಸಾರಿ ನೋಡಿ ಪ್ರಿಯರಾದ ದೇವರ ಮಕ್ಕಳಿರ, ತೆಸಲೋನಿಕದವರಿಗೆ ಬರೆದ ಮೊದಲನೇ ಪತ್ರಿಕೆ, ತೆಸಲೋನಿಕದವರಿಗೆ ಬರೆದ ಮೊದಲನೇ ಪತ್ರಿಕೆ ಐದನೇ ಅಧ್ಯಾಯ, ತೆಸಲೋನಿಕದವರಿಗೆ ಬರೆದ ಮೊದಲನೇ ಪತ್ರಿಕೆ ಐದನೇ ಅಧ್ಯಾಯ ಆರನೇ ವಚನದಿಂದ ನೋಡೋಣ. ಆದ ಕಾರಣ ನಾವು ಇತರರಂತೆ ನಿದ್ದೆ ಮಾಡದೆ ಎಚ್ಚರವಾಗಿರೋಣ, ಸ್ವಸ್ಥಚಿತ್ತರಾಗಿರೋಣ. ನಿದ್ದೆ ಮಾಡುವವರು ರಾತ್ರಿಯಲ್ಲಿ ನಿದ್ದೆ ಮಾಡುತ್ತಾರೆ, ಅಮಲೇರುವವರು ರಾತ್ರಿಯಲ್ಲಿ ಅಮಲೇರುತ್ತಾರಷ್ಟೇ. ನಾವಾದರೂ ಹಗಲಿನವರಾಗಿರಲಾಗಿ ವಿಶ್ವಾಸ ಪ್ರೀತಿಗಳೆಂಬ ವಜ್ರ ಕವಚವನ್ನು, ರಕ್ಷಣೆಯ ನಿರೀಕ್ಷೆಯೆಂಬ ಶಿರಸ್ತ್ರಾಣವನ್ನು ಧರಿಸಿಕೊಂಡು ಸ್ವಸ್ಥಚಿತ್ತರಾಗಿರೋಣ. ಯಾಕೆಂದರೆ ದೇವರು ನಮ್ಮನ್ನು ತನ್ನ ಕೋಪಕ್ಕೆ ಗುರಿಯಾಗಬೇಕೆಂದು ನೇಮಿಸದೆ ನಾವು ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ಮೂಲಕವಾಗಿ ರಕ್ಷಣೆಯನ್ನು ಸಂಪಾದಿಸಿಕೊಳ್ಳಬೇಕೆಂದು ನೇಮಿಸಿದನು. ಅದಕ್ಕೆ ಏನೇನು ಧರಿಸಿಕೊಂಡಿದ್ದೀವಿ ಅಂತ ನೋಡುವಾಗ, ವಿಶ್ವಾಸ ಪ್ರೀತಿಗಳೆಂಬ ವಜ್ರ ಕವಚವನ್ನು, ರಕ್ಷಣೆಯ ನಿರೀಕ್ಷೆ ಎಂಬ ಶಿರಸ್ತ್ರಾಣವನ್ನು ಧರಿಸಿಕೊಂಡು ಸ್ವಸ್ಥಚಿತ್ತರಾಗಿರೋಣ. ಅಂದರೆ ಪ್ರೀತಿ, ವಿಶ್ವಾಸ, ನಂಬಿಕೆ ಇವೆಲ್ಲ ಧರಿಸಿಕೊಂಡು ಏನ್ರಿ ಒಟ್ಟಿನಲ್ಲಿ ದೇವ್ರಿಗೋಸ್ಕರ ಸಿದ್ಧರಾಗಿರೋರು. ಅಂದರೆ ಮದಲಿಂಗನಾಗಿರುವಂಥ ಯೇಸು ಕ್ರಿಸ್ತರಿಗೋಸ್ಕರ. ಮದಲಿಂಗನು ಯಾರು? ಮದಲಿಂಗನ ಯೇಸು ಕ್ರಿಸ್ತನು. ಮದಲಿಂಗನಂದರೆ ಗಂಡನು, ಯಜಮಾನನು, ಅಂದರೆ ಒಡೆಯ. ಆ ಒಡೆಯನಿಗೋಸ್ಕರ ಸಭೆ ಸಿದ್ಧವಾಗಿರುವಂಥದ್ದು. ಯಾವ ಸಭೆ ಅಂತ ನೋಡುವಾಗ ಬುದ್ಧಿವಂತರಾಗಿರುವಂಥ ಸಭೆ. ಬುದ್ಧಿವಂತೆಯರು, ಬುದ್ಧಿವಂತೆಯರು ಅಂದರೆ ಒಂದನೇ ಶತಮಾನದಲ್ಲಿ ನೋಡುವಾಗ ಕೆಲವರು ಬುದ್ಧಿವಂತೆಯರು ಏನು ಮಾಡಿದ್ದಾರೆ ಅಂತ ನೋಡುವಾಗ ತಮ್ಮನ್ನು ತಾವು ಸಿದ್ಧ ಮಾಡಿಕೊಂಡಿದ್ದಾರೆ, ತಮ್ಮನ್ನು ತಾವು ಸಿದ್ಧ ಮಾಡಿಕೊಂಡಿದ್ದಾರೆ. ಯಾರಿಗೋಸ್ಕರ ಸಿದ್ಧ ಮಾಡಿಕೊಂಡಿದ್ದಾರೆ ಅಂತ ನೋಡುವಾಗ ಯೇಸು ಕ್ರಿಸ್ತರಿಗೋಸ್ಕರ ಸಿದ್ಧವಾಗಿದ್ದಾರೆ. ಅಂದರೆ ವಾಕ್ಯದ ಮೂಲಕ ಅಲಂಕರಣ ಮಾಡಿಕೊಂಡಿದ್ದಾರೆ. ವಿಶ್ವಾಸ ಎನ್ನುವಂಥದ್ದು ಅಂದರೆ ಅಲಂಕರಣ, ಸಭೆ ಎಂಬ ಕನ್ನಿಕೆ ಇದ್ದಾಳಲ್ಲ ಮದಲಗಿತ್ತಿ, ಮದಲಗಿತ್ತಿ ಎಂಬಂಥ ಈ ಕನ್ನಿಕೆ ಮದಲಿಂಗನಿಗೋಸ್ಕರ ಸಿದ್ಧಳಾಗಿದ್ದಾಳಂತೆ, ಅಲಂಕರಣ ಮಾಡಿಕೊಂಡಿದ್ದಾಳಂತೆ. ಅಲಂಕರಣ ಏನು ಅಲಂಕರಣ? ಪ್ರೀತಿ ಎಂಬ ಅಲಂಕರಣ, ವಿಶ್ವಾಸ ಎಂಬ ಅಲಂಕರಣ, ದಯೆ ಎನ್ನುವಂಥದ್ದು ಅಲಂಕರಣ, ಮಮತೆ ಎನ್ನುವಂಥದ್ದು ಅಲಂಕರಣ. ಇದಿರಬೇಕು ನಮ್ಮಲ್ಲಿ, ನಮ್ಮಲ್ಲಿ ಇದಿರಬೇಕು ಪ್ರಿಯರೇ. ಪ್ರಿಯರಾದ ದೇವರ ಮಕ್ಕಳಿರ, ಆಲೋಚನೆ ಮಾಡಿ ಪ್ರಿಯರೇ. ವಿಶ್ವಾಸ ಪ್ರೀತಿಗಳೆಂಬ ವಜ್ರ ಕವಚವನ್ನು, ರಕ್ಷಣೆಯ ನಿರೀಕ್ಷೆ ಎಂಬ ಶಿರಸ್ತ್ರಾಣವನ್ನು ಧರಿಸಿಕೊಂಡು ಸ್ವಸ್ಥಚಿತ್ತರಾಗಿರೋಣ, ಸ್ವಸ್ಥಚಿತ್ತರಾಗಿರೋಣ. ಗಲತದವರಿಗೆ ಬರೆದ ಪತ್ರಿಕೆ ನೋಡಿ, ಗಲತದವರಿಗೆ ಬರೆದ ಪತ್ರಿಕೆ ಐದನೇ ಅಧ್ಯಾಯ ಏನ್ರಿ, ಐದನೇ ಅಧ್ಯಾಯ ಇಪ್ಪತ್ತೆರಡು. ದೇವರಾತ್ಮದಿಂದ ಉಂಟಾಗುವ ಫಲ ಏನೆಂದರೆ ಪ್ರೀತಿ, ಸಂತೋಷ, ಸಮಾಧಾನ, ದೀರ್ಘಶಾಂತಿ, ದಯೆ, ಉಪಕಾರ, ನಂಬಿಕೆ, ಸಾಧುತ್ವ, ಕ್ಷಮೆದಮೆ ಇಂಥವುಗಳೇ. ಅಂದರೆ ಇವೆಲ್ಲವೂ ಕೂಡ ಧರಿಸಿಕೊಳ್ಳಬೇಕಂತೆ. ಮದಲಗಿತ್ತಿ, ಸಭೆ ಎಂಬ ಮದಲಗಿತ್ತಿ, ಸಭೆ ಎಂಬ ಮದಲಗಿತ್ತಿ, ಸಭೆ ಎಂಬ ಬುದ್ಧಿವಂತೆಯಾಗಿರುವಂಥ ಕನ್ನಿಕೆಯೇ, ಬುದ್ಧಿವಂತೆಯಾಗಿರುವಂಥ ಸಭೆಯವರೇ, ಬುದ್ಧಿವಂತೆಯರಾಗಿರುವಂಥ ಕ್ರೈಸ್ತರೇ ಏನು ಮಾಡಬೇಕಂತೆ? ಪ್ರೀತಿ, ಸಂತೋಷ, ಸಮಾಧಾನ, ದೀರ್ಘಶಾಂತಿ, ದಯೆ, ಉಪಕಾರ, ನಂಬಿಕೆ, ಸಾಧುತ್ವ, ಕ್ಷಮೆದಮೆ, ಇವುಗಳನ್ನು ಧರಿಸಿಕೊಳ್ಬೇಕು, ಇವುಗಳನ್ನು ಅಲಂಕರಣ ಮಾಡಿಕೊಳ್ಬೇಕಂತೆ. ಮೊದಲಿಗಿತ್ತಿ ಒಳ್ಳೆ ವಸ್ತ್ರಗಳಿಂದ ಅಲಂಕರಣ, ಆಮೇಲೆ ಒಳ್ಳೆ ಒಡವೆಗಳಿಂದ ಅಲಂಕರಣ ಮಾಡಿಕೊಳ್ತೇನೆ. ಅಂದರೆ ಮೊದಲಿಗಿತ್ತಿ ಅಂದರೆ ಅಲಂಕರಣ ಮಾಡಿಕೊಂಡಿರ್ತಾಳೆ. ದೇವರ ಸಭೆ ಎಂಬ ಮೊದಲಿಗಿತ್ತಿ ದೇವರ ವಾಕ್ಯವೆಂಬ ಈ ಈ ಒಂದು ಇದೆ ನೋಡಿ ಪ್ರಿಯ.